ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್, ರಾಮಾನುಜ ರಸ್ತೆ, mysuru ಇವರ ವತಿಯಿಂದ ಭಾನುವಾರ ಮಹರ್ಷಿ ವಿದ್ಯಾಸಂಸ್ಥೆ ವಿಶ್ವೇಶ್ವರನಗರ ಎರಡನೇ ಹಂತದಲ್ಲಿ Trinity College of London drums ವಿಭಾಗದ ಪರೀಕ್ಷೆಗಳು ನಡೆದವು. ಸುಮಾರು ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ನ ಅಧ್ಯಕ್ಷರು ಮತ್ತು ಡ್ರಮ್ಸ್ ಟೀಚರ್ ಆದ ರಾಘವೇಂದ್ರ ಪ್ರಸಾದ್ ರವರು ಮಾತನಾಡಿದರು.
ನುಡಿಸ್ಬೇಕು. ಡೈನಮಿಕ್ಸು, ವ್ಯಾಲ್ಯೂಯೇಷನ್ನು ಎಲ್ಲ ಒಂದೇ ಥರ ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಗೊತ್ತಾಯ್ತಾ? All the best. Guru Brahma, Guru Vishnu, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಡಿಸ್ಟಿಂಕ್ಷನ್ ಬರಬೇಕು. ನಮಸ್ಕಾರ. ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ ತಾಳವಾದ್ಯ ಪ್ರತಿಷ್ಠಾನ, mysuru, ರಾಮಾನುಜ ರಸ್ತೆ. ರಾಘವೇಂದ್ರ ಪ್ರಸಾದ್ ಅಂತ ಮಾತಾಡ್ತಾ ಇದ್ದೀನಿ, ಸಂಸ್ಥಾಪಕ. ಟ್ರಿನಿಟಿ ಕಾಲೇಜ್ ಆಫ್ ಲಂಡನ್ ಯೂನಿವರ್ಸಿಟಿಯ ಸಿಲೆಬಸ್ಗಳು ಹತ್ತೊಂಬತ್ತನೇ ಆವೃತ್ತಿ. ಇಂದು ಇನಿಷಿಯಲ್ ಗ್ರೇಡಿಂದ ಗ್ರೇಡ್ ಎಂಟರ ತನಕ ಪರೀಕ್ಷೆಗಳು ನಡೆಯಲಿದೆ. ಆನ್ಲೈನ್ ಪರೀಕ್ಷೆಗಳು ನಡೆಯಲಿದೆ. ಸುಮಾರು ಹದಿನೈದು ಮಕ್ಕಳು ಈ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಎಂಟು ಗ್ರೇಡ್ ಆಗಿ ಕಲಾವಿದರಾಗಿ ವೇದಿಕೆಗೆ ಪ್ರವೇಶ ಆಗಿರ್ತಕ್ಕಂಥ ನಮ್ಮ ಹಳೆಯ ವಿದ್ಯಾರ್ಥಿಗಳು ಸಹ ಬಂದಿದ್ದಾರೆ. ಅವರ ಪೋಷಕರು ಎಲ್ಲರೂ ಬಂದಿದ್ದಾರೆ. ಪ್ರತಿ ಗ್ರೇಡ್ನಲ್ಲೂ ಐದರಿಂದ ಆರು ನಿಮಿಷ ಸಮಯ ಇರುತ್ತೆ. ಆ ಸಮಯದಲ್ಲಿ ನಾವು ಅವರು ಕೊಟ್ಟಿರ್ತಕ್ಕಂತಹ ಸಿಲೆಬಸ್ಗಳನ್ನ ನಾವು ಟ್ರ್ಯಾಕ್ ಮುಖೇನ ಮತ್ತು ಟ್ರ್ಯಾಕ್ ಇಲ್ಲದೆ, ವಿತೌಟ್ ಟ್ರ್ಯಾಕ್ ಅದನ್ನು ನುಡಿಸಿ ಕಂಪ್ಲೀಟ್ ಮಾಡಿ ಅವರ ಒಂದು ಗ್ರೇಡ್ನ ಮುಕ್ತಾಯಗೊಳಿಸಬೇಕು. ತದನಂತರ ಇದೆಲ್ಲ ಗೂಗಲ್ ಡ್ರೈವಲ್ಲಿ ಹೋಗುತ್ತೆ ಯೂನಿವರ್ಸಿಟಿಗೆ, ಲಂಡನ್ಗೆ. ಅಲ್ಲಿಂದ ನಮಗೆ ಅವರು ನಮ್ಮ ಮಕ್ಕಳು ನುಡಿಸಿರ್ತಕ್ಕಂಥ ಫಲಿತಾಂಶವನ್ನು ಕೊಡ್ತಾರೆ.
ಇದುವರೆಗೂ ನಮ್ಮ ಶಾಲೆಯಲ್ಲಿ ಎಷ್ಟು ಜನ ಕಟ್ಟಿದ್ದಾರೆ ಅಷ್ಟು ಮಕ್ಕಳು, ಒಂದು ಮುನ್ನೂರು ಮುನ್ನೂರ ಅರವತ್ತು ಮಕ್ಕಳು ಎಲ್ಲ ಸ್ಟೇಟ್ ಲೆವೆಲ್ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಹಾಗಾಗಿ ನಿಮ್ಮ ಶುಭ ಹಾರೈಕೆಯೂ ಇರಲಿ, ಈ ಬಾರಿಯೂ ನಮ್ಮ ಮಕ್ಕಳು ಸ್ಟೇಟ್ ಲೆವೆಲಲ್ಲಿ ಡಿಸ್ಟಿಂಕ್ಷನ್ ಬರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ಶ್ರೀಗರಿ ಚಾನಲ್ನವ್ರಿಗೂ ಹಾಗೂ ಕ್ಯಾಮರಾಮನ್ ಅರಸು ಅವ್ರಿಗೂ ಸಹೋದ್ಯೋಗಿಗಳಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು ಸಂಕೇತ್. ನಾನು ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ ಅಲ್ಲಿ ಥರ್ಡ್ ಗ್ರೇಡ್ ಮಾಡ್ತಾ ಇದ್ದೀನಿ. ತುಂಬ ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು ಬಂದು ಸೇರಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನನಗೆ ಅನುಭವ ಚೆನ್ನ ಅನುಭವ ಆಗಿದೆ ಎಲ್ಲ ಏನು ಮಹತ್ವ ಇದ್ರದ್ದು ಅಂತ. ಇವಾಗೆಲ್ಲ ನಾನು ನೀಟ ನೀಟಾಗಿ ನುಡಿಸ್ತೀನಿ. ಇವತ್ತು ಎಕ್ಸಾಮ್ ಇವತ್ತು ಎಕ್ಸಾಮ್ ಆಗಿದೆ. ಸರ್ ಆಶೀರ್ವಾದ ಇದ್ದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು.
ನನ್ನ ಹೆಸರು ರಿತ್ವಿಕ್ ಅಂತ. ನಾನು ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸಿಂದ ತಾಳವಾದ್ಯ ಎಲ್ಲ ಕಲ್ಕೊಂಡು ಕಲ್ಕೊಳ್ತಿದ್ದೀನಿ. ನಾನೀಗ ಸೆಕೆಂಡ್ ಗ್ರೇಡು. ಈಗ ನೀವು ನೋಡ್ತೀರಿ, ಈಗ ಎಕ್ಸಾಮ್ ಎಲ್ಲ ಆಗಿದೆ. ಇದೊಂದು ಬೃಂದಾವನ ಥರ ಎಲ್ಲ ಚೆನ್ನಾಗಿರುತ್ತೆ. ಸರ್ ಆಶೀರ್ವಾದ ಇದ್ದರೆ ನಾನು ಎಲ್ಲೂ ಏನು ಬೇಕಾದ್ರೂ ಮಾಡ್ಬೋದು. ಮತ್ತು ಈ ಎಕ್ಸಾಮ್ ಎಲ್ಲ ನಂಗೆ ಚೆನ್ನಾಗಿ ಇಷ್ಟ ಆಗಿದೆ. ಇದೆಲ್ಲ ಫುಲ್ಲು ಇಂಟ್ರೆಸ್ಟಿಂಗ್ ಆಗಿದೆ. ನಂಗೆ ಇಷ್ಟ ಇರೋದು ಇದು. Thank you.
ನನ್ನ ಹೆಸರು ಗಾನವಿ ಅಂತ. ನಾನು ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ಗೆ ಸೇರಿಕೊಂಡು ಫೈವ್ ಇಯರ್ಸ್ ಆಯಿತು. ನಾನು sixth standard Christ the King ಕಾನ್ವೆಂಟಲ್ಲಿ ಓದ್ತಾ ಇದ್ದೀನಿ ಅಷ್ಟೆ. ಇವತ್ತು ಎಕ್ಸಾಮ್ ಇತ್ತು, ಸೊ ನೀಟಾಗಿ ಮಾಡಿದ್ದೀನಿ. ಸರ್ ಆಶೀರ್ವಾದ ಇದ್ದರೆ ನಾನು ಪಾಸ ಡಿಸ್ಟಿಂಕ್ಷನ್ ಬರ್ತೀನಿ.
ನನ್ನ ಹೆಸರು ಸಾಧನ ಅಂತ. ನಾನು ಸೆಕೆಂಡ್ ಸೆಕೆಂಡ್ ಪಿ ಯು ಓದ್ತಿದ್ದೀನಿ ಜ್ಞಾನೋದಯದಲ್ಲಿ. ನನಗೆ ಡ್ರಮ್ಸ್ ಅಂದರೆ ತುಂಬ ಇಷ್ಟ ಇತ್ತು. ಅದಕ್ಕೆ ಎಲ್ಲ ಕಡೆ ಹುಡುಕಿದೆ, ಆದರೆ ಸರಿಯಾದ ಸರ್ ಬೇಕು ಅಂತ ಈ ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ಗೆ ಬಂದೆ. ಬಂದು ಒಂದು ವರ್ಷ ಆಯಿತು. ಈಗ ಫಸ್ಟ್ ಗ್ರೇಡಲ್ಲಿದ್ದೀನಿ. ಅವರ ಡೆಡಿಕೇಶನ್ ಮತ್ತು ಅದು ಹೇಳ್ಕೊಡೋ ಮೆಥಡೇ ತುಂಬ ಇಷ್ಟ ಆಯಿತು. ಮತ್ತು ತುಂಬ ನೋಡ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ, ತುಂಬ ಕೇರ್ ಮಾಡ್ತಾರೆ, ಸ್ಪಷ್ಟವಾಗಿ ಹೇಳ್ಕೊಡ್ತಾರೆ. ಮತ್ತು ಅವ್ರು ಇವರು ಕಲಿಸ್ತಿರೋದು ಕಾರ್ನಾಟಿಕ್ ಅಂತ, ಅದು ತುಂಬ ಯೂಸ್ ಆಗ್ತಿದೆ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತು. Thank you. ಇವತ್ತು ಎಕ್ಸಾಮ್ ಇತ್ತು, ಚೆನ್ನಾಗಿ ಮಾಡಿದ್ದೀನಿ.
ನನ್ನ ಹೆಸರು ರಕ್ಷಿತ್ ಅಂತ. ನಾನು ಥರ್ಡ್ ಇಯರ್ ಡಿಗ್ರಿ ಓದ್ತಾ ಇದ್ದೀನಿ. ನಾನು ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ಗೆ ಸೇರಿ ನಾನು ಸುಮಾರು ಒಂದು ಹತ್ತು ವರ್ಷದಿಂದ ಅಭ್ಯಾಸ ಮಾಡ್ತಾ ಇದ್ದೀನಿ. ನಾನು ಇವಾಗ ಏಯ್ತ್ ಗ್ರೇಡಲ್ಲಿದ್ದೀನಿ, ಇದೇ ಫೈನಲ್ ಗ್ರೇಡು. ಸೊ ಇದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಸರು. ಅಂದರೆ ನಾನಿವಾಗ ಫೈನಲ್ ಗ್ರೇಡಲ್ಲಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಗ್ರೇಡ್ಸಲ್ಲೂ ಡಿಸ್ಟಿಂಕ್ಷನ್ ಬಂದಿದ್ದೀನಿ. ಸೊ ಅಭ್ಯಾಸ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಇವತ್ತು ಫೈನಲ್ ಎಕ್ಸಾಮ್ ಇದೆ. Thank you.
ನನ್ನ ಹೆಸರು ಸುಮುಖ್ ಎಸ್. ನಾನು August thirty first two thousand twenty sorry two thousand thirteen Prasad School of Rhythms join ಆದೆ. ಸೊ ಇಲ್ಲಿ ತನಕ ತರ್ಟೀನ್ ಇಯರ್ಸ್ ತನಕ ಪ್ರಾಕ್ಟೀಸ್ ಮಾಡ್ತಾ ಸರ್ ಜೊತೆ ಶೋಸ್ಗೆ ಹೋಗೋಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ಅವರು ಏನು ಹೇಳ್ಕೊಡೋ ರೀತಿ ಕ್ವೈಟ್ ಡಿಫ್ರೆಂಟ್. ಯಾಕಂದರೆ ಯಾವ ಡ್ರಮ್ ಡ್ರಮ್ಸ್ ಇನ್ಸ್ಟ್ರೂಮೆಂಟೇ ವೆಸ್ಟರ್ನ್ನು. ಸೊ ಅದರಲ್ಲಿ ಅವರು ಕರ್ನಾಟಿಕ್ ಪಾಠಗಳು ಶುರು ಮಾಡಿ ಮಕ್ಕಳಿಗೆ ಅದು ಅರ್ಥ ಆಗೋ ಥರ ಹೇಳ್ಕೊಡ್ತಾ ಬಂದಿದ್ದಾರೆ. ಇಲ್ಲಿ ಇವತ್ತು Trinity College London grade examination ನಡೀತಾ ಇದೆ. ತುಂಬ ಜನ ಮಕ್ಕಳು ಪಾ ಕ್ಯಾಂಡಿಡೇಟ್ಸ್ ಆಗಿ ಎಕ್ಸಾಮ್ ತೊಗೋತಾ ಇದ್ದಾರೆ. ಸೊ ಖುಷಿ ಆಗ್ತಿದೆ. ಸೊ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಸೊ ಥ್ಯಾಂಕ್ಫುಲ್ ಪ್ರಸಾದ್ ಸರ್ಗೆ. So till the end thankful ಇರ್ತೀವಿ ಅವ್ರಿಗೆ. Thank you.
ನನ್ನ ಹೆಸರು ಪಲ್ಲವಿ ಅಂತ. ಇವಳು ನನ್ನ ಮಗಳು ಗಾನವಿ. ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ನಲ್ಲಿ ಈಗ ಫೋರ್ತ್ ಗ್ರೇಡಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾಳೆ. ಸಂಗೀತ ಕ್ಷೇತ್ರದಲ್ಲಿ ಡ್ರಮ್ಸ್ ಅನ್ನೋದು ತುಂಬಾ ವಿಭಿನ್ನವಾದ ವಿದ್ಯೆ. ಅದರಲ್ಲೂ ಹೆಣ್ಮಕ್ಳು ಇದನ್ನ ಚೂಸ್ ಮಾಡಿ ಕಲ್ತಾ ಇರೋದು ನನಗೆ ಹೆಮ್ಮೆ ಇದೆ. ಅದಕ್ಕೆ ತಕ್ಕಂತೆ ಪ್ರಸಾದ್ ಸರ್ ತುಂಬಾ ಚೆನ್ನಾಗಿ ಮಕ್ಕಳುಗಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಹೇಳ್ಕೊಡೋ ರೀತಿ ತುಂಬಾನೇ ಭಿನ್ನವಾಗಿದೆ. ಮಕ್ಕಳಿಗಿಂತ ಹೆಚ್ಚಾಗಿ ಅವರು ಇನಿಷಿಯೇಟಿವ್ ತಗೊಂಡು ಎಕ್ಸಾಮ್ ಟೈಮಲ್ಲಿ ಆಗ್ಬೋದು, ಪ್ರತಿದಿನ ಮಕ್ಕಳಿಗೆ ಅವರಿಗೆ ಅರಿವಾಗುವ ಹಾಗೆ ಪಾಠವನ್ನ ಹೇಳ್ಕೊಡ್ತಾ ಇದ್ದಾರೆ. ನಾವು ಸುಮಾರು ಕಡೆ ನಾವು ಮೈಸೂರಿನಲ್ಲಿ ತುಂಬಾ ಕಡೆ ನಾವು ವಿಚಾರಿಸಿದ್ವಿ, ಬಟ್ ಎಲ್ಲೂ ಕೂಡ ಅವಳಿಗೆ ಸರಿಯಾದ ರೀತಿನಲ್ಲಿ ಪಾಠ ಹೇಳ್ಕೊಡುವಂತಹ ಒಂದು ಸ್ಕೂಲ್ ಸಿಗ್ಲಿಲ್ಲ. ಬಟ್ ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ ತುಂಬಾನೇ ಖುಷಿ ಕೊಟ್ಟಿದೆ ನಮ್ಗೆ. ತುಂಬಾ ಮಕ್ಳು ಕಲಿತಾ ಇದ್ದಾರೆ. ತುಂಬಾ ಸೀನಿಯರ್ ಅಂತಾನೆ ಹೇಳ್ಬೋದು. ಅವರು ನಮ್ಮ ಹೆಮ್ಮೆ ಅಂತ ಹೇಳ್ಕೊಳಕ್ಕೆ ತಪ್ಪಾಗಲ್ಲ. ಮಕ್ಕಳಿಗೆ ತುಂಬಾ ಚೆನ್ನಾಗಿ ಅವರಿಗೆ ಅರಿವಾಗೋ ರೀತಿಯಲ್ಲಿ ಪಾಠವನ್ನ ಹೇಳ್ಕೊಡ್ತಾರೆ. ನಮಗಂತೂ ಪೇರೆಂಟ್ಸ್ ಆಗಿ ತುಂಬಾ ಹೆಮ್ಮೆ ಇದೆ ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ ಅಲ್ಲಿ ನನ್ನ ಮಗಳು ಕಲಿತಾ ಇದ್ದಾಳೆ ಅಂತ. ಹಾಗೆ ಇವತ್ತು ಟ್ರಿನಿಟಿ ಕಾಲೇಜ್ ಆಫ್ ಲಂಡನ್ ನ ಸ್ಕೂಲ್ನ ಎಕ್ಸಾಮ್ಸ್ ನಡೀತಾ ಇದೆ. ಎಲ್ಲಾ ಮಕ್ಕಳುಗಳು ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗೆ ನನ್ನ ಮಗಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ಲು, ತುಂಬಾ ಚೆನ್ನಾಗಿ ನುಡ್ಸಿದ್ದಾಳೆ. ಅದಕ್ಕೆಲ್ಲ ಕ್ರೆಡಿಟ್ಸು ಪ್ರಸಾದ್ ಸರ್ಗೆ ಸೇರ್ಬೇಕು. ಸೊ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. Thank you so much.
ಆ, ನನ್ನ ಹೆಸರು ಕಿಶೋರ್ ಅಂತೇಳಿ. ನಾವು ಕೊಡಗು ಕುಶಾಲನಗರದಿಂದ ಬಂದಿದ್ದೇವೆ. ನನ್ನ ಮಗ ರಿತ್ವಿಕ್ ಪ್ರಸಾದ್ ಸ್ಕೂಲ್ ಆಫ್ ರಿದಮ್ಸ್ mysuru ಇಲ್ಲಿ ಗ್ರೇಡ್ ಎರಡು ಅಭ್ಯಾಸ ಮಾಡಿಸ್ತಾ ಇದ್ದಾನೆ. ಆ, ಈ ಸಂಸ್ಥೆಯಲ್ಲಿ ನಾವೀಗ ಎರಡು ವರ್ಷಗಳಿಂದ ಬರ್ತಾ ಇದ್ದೇವೆ. ಮಗ ಇಲ್ಲಿ ಡ್ರಮ್ಸ್ ಕಲಿತಾ ಇದ್ದಾನೆ. ನಮಗಂತೂ ಭಾಳ ಹೆಮ್ಮೆ ಇದೆ, ಯಾಕೆ ಅಷ್ಟು ದೂರದಿಂದ ಬಂದು ಮಗನಿಗೆ ಇಲ್ಲಿ ತರಬೇತಿ ಸಿಗ್ತಾ ಇರುವಂಥದ್ದು, ಅದರಲ್ಲೂ ಅತ್ಯುನ್ನತವಾಗಿರುವಂತಹ ಒಂದು ಶಿಕ್ಷಕರಾದಂತಹ ಡಾಕ್ಟರ್ ಪ್ರಸಾದ್ ರವರ ಅಡಿಯಲ್ಲಿ ಅವನು ಕಲಿತಾ ಇದ್ದಾನೆ, ತರಬೇತಿನ ಹೊಂದ್ತಾ ಇದ್ದಾನೆ ಅನ್ನುವಂಥದ್ದು ನಮಗೆ ತುಂಬ ಹೆಮ್ಮೆ. ಆ, ಈ ವರ್ಷ ಇವನು ಗ್ರೇಡ್ ಒನ್ ಮತ್ತು ಗ್ರೇಡ್ ಎರಡು ಎಕ್ಸಾಮನ್ನು ಒಟ್ಟಿಗೆ ಬ ಬರೆದಿದ್ದಾನೆ ಅಥವಾ ನುಡಿಸಿದ್ದಾನೆ. ಇದರದ್ದೆಲ್ಲ ಕ್ರೆಡಿಟ್ ಅವರ ಶಿಕ್ಷಕರಾದಂಥ ಡಾಕ್ಟರ್ ಪ್ರಸಾದ್ ರವರಿಗೆ ಸೇರಬೇಕು. ತುಂಬ ಚೆನ್ನಾಗಿ ನುಡಿಸಿದ್ದಾನೆ. ಅದೇ ರೀತಿ ಆ, ಎಲ್ಲರೂ ಸಹ ಆ, ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಪೇರೆಂಟ್ಸ್ಗಳಾಗಿರ್ಬೋದು, ಅವರ ಹಳೆ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಕೂಡ ಸಹಕಾರದಿಂದ ತುಂಬ ಅತ್ಯುನ್ನತವಾಗಿ ಇವತ್ತಿನ ಎಕ್ಸಾಮಿನೇಷನ್ ಮೂಡಿ ಬಂದಿದೆ. ಎಲ್ಲರ ಪರವಾಗಿ ಮತ್ತೊಮ್ಮೆ ಸಂಸ್ಥೆಗೂ ಅದೇ ರೀತಿ ಡಾಕ್ಟರ್ ಪ್ರಸಾದ್ ರವರಿಗೂ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. Thank you.
Good morning, sir. I am Skandaji from grade one.
Good morning, sir. My name is Sanket. I am in grade three.
Good morning, sir. I am uh, my name is Ganavi B. I am from grade four.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.